ಏಳನೇ ಸುತ್ತು ಮತಗಟ್ಟೆ ಸಂಖ್ಯೆ ಎಂಟು, ಮತಗಟ್ಟೆ ಸಂಖ್ಯೆ ಹದಿನೆಂಟರ ಎಣಿಕೆ.
ಕ್ಲೇವಿ ರಂಜಿತ್ ಫೆರಾವೋ.
ಬೋಲೋ ಭಾರತ್ ಮಾತಾ ಕಿ.
ಭಾರತೀಯ ಜನತಾ ಪಾರ್ಟಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಮೂಡಬಿದ್ರೆ ವಿಧಾನಸಭಾ ಕ್ಷೇತ್ರದ ಕಿನ್ನಿಗೋಳಿ ಮತ್ತು ನಮ್ಮ ಬಜಪೆ ಪಟ್ಟಣ ಪಂಚಾಯತಲ್ಲಿ ಅಭೂತಪೂರ್ವವಾಗಿ ಗೆಲುವನ್ನು ಸಾಧಿಸುವುದರ ಮುಖಾಂತರ ದಕ್ಷಿಣ ಕನ್ನಡ ಜಿಲ್ಲೆ ಭಾರತೀಯ ಜನತಾ ಪಾರ್ಟಿಯ ಭದ್ರ ಕೋಟೆಯನ್ನು ಎನ್ನುವುದನ್ನು ಮತ್ತೆ ಮತ್ತೆ ಸಾಬೀತುಪಡಿಸಿದೆ ಅಂತ ಹೇಳಲಿಕ್ಕೆ ಅತ್ಯಂತ ಸಂತೋಷ ಪಡ್ತೇನೆ. ಆ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕರಾದ ಸನ್ಮಾನ್ಯ ಉಮಾನಾಥ್ ಕೋಟ್ಯಾನ್ ಅವರ ನೇತೃತ್ವದಲ್ಲಿ ಮಾಡಿರುವಂಥ ಅಭಿವೃದ್ಧಿ ಕೆಲಸ ಮತ್ತು ಜನಪರವಾದ ಕೆಲಸ ಕಾರ್ಯ, ನಮ್ಮ ಸಂಸದರಾದ ಬ್ರಿಜೇಶ್ ಚೌಟ ಅವರ ಎಲ್ಲ ಮಾರ್ಗದರ್ಶನ ಮತ್ತು ಈ ಚುನಾವಣೆಯನ್ನ ಉಸ್ತುವಾರಿ ನೋಡಿಕೊಂಡಿರುವಂಥ ನಮ್ಮೆಲ್ಲರ ಹಿರಿಯರಾದ ವಿಧಾನ ಪರಿಷತ್ನ ಸದಸ್ಯರಾಗಿ ಕೆಲಸ ಮಾಡಿರುವಂಥ ಮೋನಪ್ಪ ಭಂಡಾರಿ ಮತ್ತು ನಮ್ಮ ಭರತ್ ಭರತ್ ಕೃಷ್ಣಾಪುರ ಮತ್ತು ಆ ಮಂಡಲದ ಅಧ್ಯಕ್ಷರಾದ ದಿನೇಶ್ ಪುತ್ರನ್, ರಂಜಿತ್ ಅವರು, ಹರಿಪ್ರಸಾದ್ ಶೆಟ್ಟಿ ಅವರು, ಶಕ್ತಿ ಕೇಂದ್ರದ ಮಹಾಶಕ್ತಿ ಕೇಂದ್ರದ ವಿಜಯಕುಮಾರ್ ಅವರು ಮತ್ತು ಅನೇಕ ಎಲ್ಲ ಕಾರ್ಯಕರ್ತ ಬಂಧುಗಳು ಬಜ ಬಜ್ಪೆಯನ್ನ ಪ್ರತಿಷ್ಠೆಯನ್ನ ತಕೊಂಡು ಚುನಾವಣೆಯನ್ನು ಗೆಲ್ಲೇ ಗೆಲ್ಲಿಸಲೇಬೇಕೆನ್ನುವ ಹಠ ಹಿಡಿದು ಕೆಲಸ ಮಾಡಿದ್ದಾರೆ. ಮಂಗಳೂರು ಮಹಾನಗರ ಪಾಲಿಕೆಯ ಸಾಕಷ್ಟು ನಮ್ಮ ಕಾರ್ಯಕರ್ತರು, ಮಹಾನಗರ ಪಾಲಿಕೆಯ ಸದಸ್ಯರಾಗಿದ್ದವರು ಎಲ್ಲರೂ ಕೂಡಿ ಈ ಒಂದು ಚುನಾವಣೆಯನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿದ್ದಾರೆ. ಆ ಭಾರಿ ಒಂದು ಕಷ್ಟಕರದ ಕಷ್ಟಕರವಾದಂಥ ಒಂದು ಈ ಒಂದು ಬಜಪೆ, ಯಾಕೆಂದ್ರೆ ಒಂದು ಸಲ ಭಾರತೀಯ ಜನತಾ ಪಾರ್ಟಿ ಆ ಗೆದ್ದಿದೆ ಹೊರತು ಬೇರೆ ಯಾವತ್ತೂ ಕೂಡ ಗೆದ್ದೆ ಗೆಲ್ಲಿಲ್ಲ. ಎಲ್ಲರೂ ವ್ಯಾಪಕವಾಗಿ ಪ್ರಚಾರ ಮಾಡಿದ್ರು, ಇದು ಭಾರತೀಯ ಜನತಾ ಪಾರ್ಟಿ ಗೆಲ್ಲಿಕ್ಕೆ ಕಷ್ಟ ಇರುವಂತ ಒಂದು ಬಜಪೆ ಪಟ್ಟಣ ಪಂಚಾಯತ್ ಅಂತ ಹೇಳ್ತಾ ಇದ್ರು. ಆ ಅಲ್ಲಿಯ ಮತದಾರರು, ಅಲ್ಲಿಯ ಜನತೆ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನ ಗೆಲ್ಲಿಸುವ ಮುಖಾಂತರ ಆ ಭಾಗದ ಬಜ್ಪೆಯ ಪಟ್ಟಣ ಪಂಚಾಯತ್ನ ಮತದಾರರು ಸ್ಪಷ್ಟವಾದ ಒಂದು ಸಂದೇಶವನ್ನ ಕೊಟ್ಟಿದ್ದಾರೆ. ಯಾವಾಗ ಸುಹಾಸ ಮಧ್ಯದಲ್ಲಿ ನಡು ರಸ್ತೆಯಲ್ಲಿ ಆ ಒಂದು ಜೀವನ ಜೀವವನ್ನ ಬಲಿದಾನವನ್ನ ಮಾಡಿದ್ರು, ಆ ಬಲಿದಾನಕ್ಕೆ ಸಾರ್ಥಕವಾದಂತ ಒಂದು ಆ ಫಲಿತಾಂಶವನ್ನ ಇವತ್ತು ಬಜಪೆ ಪಟ್ಟಣ ಪಂಚಾಯತ್ನ ಜನರು, ಪಟ್ಟಣ ಪಂಚಾಯತ್ನ ಮತದಾರರು ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತೇನೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ಅಭಿವೃದ್ಧಿ ಪರವಾದ ಮತ್ತು ಎಲ್ಲ ಜನರ ಸಾಮರಸ್ಯ ಮತ್ತು ಎಲ್ಲ ಎಲ್ಲ ಜನರ ಭಾವನೆಗಳಿಗೆ ಅನುಗುಣವಾಗಿ ಎಲ್ಲ ಸದ ಗೆದ್ದ ಎಲ್ಲ ಸದಸ್ಯರು ಎಲ್ಲರ ಅಭಿವೃದ್ಧಿ ಪರವಾದ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ತಾರೆ ಅನ್ನೋ ವಿಶ್ವಾಸದೊಟ್ಟಿಗೆ ಇವತ್ತು ಗೆದ್ದಿದ್ದಾರೆ. ಆ ಊರಿನ ಎಲ್ಲ ಮತದಾರರಿಗೆ ಮತ್ತೆ ಮತ್ತೆ ಭಾರತೀಯ ಜನತಾ ಪಾರ್ಟಿ ದಕ್ಷಿಣ ಕನ್ನಡ ಜಿಲ್ಲೆಯ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ವಿಶೇಷವಾಗಿ ಅಲ್ಲಿಯ ಶಾಸಕರ ನೇತೃತ್ವದ ಈ ಒಂದು ವಿಜಯಕ್ಕೋಸ್ಕರ ಮೂಡಬಿದ್ರೆ ಎಲ್ಲ ಕಾರ್ಯಕರ್ತರಿಗೆ ಹೃತ್ಪೂರ್ವಕವಾಗಿ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ.
ಭಂಡಾರಿ ಅವರಿಗೆ, ಪುನಃ ಕೋರಿಯಣ್ಣವರಿಗೆ, ವಿಜಯ್ ಅವರಿಗೆ.
ಪಾರ್ಟಿಗೆ, ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ. ಇವತ್ತು ಬಜಪೆ ಮತ್ತು ಕಿನ್ನಿಗೋಳಿ ಪಟ್ಟಣ ಪಂಚಾಯತ್ಗೆ ಮೊದಲನೇ ಬಾರಿಗೆ ನಡೆದಂಥ ಚುನಾವಣೆಯಲ್ಲಿ ಸಮಸ್ತ ಮತದಾರರು ಭಾರತೀಯ ಜನತಾ ಪಾರ್ಟಿಯ ಪರವಾಗಿ, ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಪರವಾಗಿ ಮತವನ್ನು ಮಾಡಿ ಅಭೂತಪೂರ್ವವಾದಂಥ ವಿಜಯವನ್ನು ಜ ದೊರಕಿಸಿಕೊಟ್ಟಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಕಿನ್ನಿಗೋಳಿ, ಬಜಪೆ ಎಲ್ಲ ಮತದಾರರ ಬಾಂಧವರಿಗೆ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇದು ಭಾರತೀಯ ಜನತಾ ಪಾರ್ಟಿಯ ಜನಪರವಾದಂಥ, ಅಭಿವೃದ್ಧಿ ಪರವಾದಂಥ, ಹಿಂದುತ್ವ ಪರವಾದಂಥ ವಿಚಾರಕ್ಕೆ ದೊರಕಿದಂಥ ಗೆಲುವು. ಇದು ಸ್ಪಷ್ಟವಾಗಿ ರಾಜ್ಯದಲ್ಲಿರುವಂಥ ಸಿದ್ದರಾಮಯ್ಯ ನೇತೃತ್ವದ ಹಿಂದೂ ವಿರೋಧಿ ನೀತಿಗೆ ಜನ ಕೊಟ್ಟಂಥ ಸ್ಪಷ್ಟವಾದ ಉತ್ತರ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ವಿಜಯಕ್ಕೆ ಅಹರ್ನಿಶಿಯಾಗಿ ದುಡಿದಿರುವಂಥ ನಮ್ಮ ಬಿಜೆಪಿ ಬಜಪೆ ಕಿನ್ನಿಗೋಳಿಯ ಎಲ್ಲ ಸಮಸ್ತ ಕಾರ್ಯಕರ್ತ ಬಂಧುಗಳಿಗೆ ನಾನು ವಿಶೇಷವಾಗಿ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಭಾರತೀಯ ಜನತಾ ಪಾರ್ಟಿ ನಮ್ಮ ಕಾರ್ಯಕರ್ತರ ಆಧಾರಿತ ಪಾರ್ಟಿ, ಭಾರತೀಯ ಜನತಾ ಪಾರ್ಟಿ ಹಿಂದುತ್ವದ ಪರವಾದ ಪಾರ್ಟಿ, ಭಾರತೀಯ ಜನತಾ ಪಾರ್ಟಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಅಭಿವೃದ್ಧಿ ಚಿಂತನೆಯ ಪಾರ್ಟಿ. ಹಾಗಾಗಿ ಇದೇ ಆಧಾರದಲ್ಲಿ ನಾವು ಮುಂದಿನ ಯಾವತ್ತೂ ಕರ್ನಾಟಕದಲ್ಲಿ ಬರುವಂಥ ಚುನಾವಣೆಯಲ್ಲಿ ನರೇಂದ್ರ ಮೋದಿ ನೇತೃತ್ವದ, ನರೇಂದ್ರ ಮೋದಿಯ ಮಾರ್ಗದರ್ಶನದ ಭಾರತೀಯ ಜನತಾ ಪಾರ್ಟಿ ನೇತೃತ್ವದ ಸರ್ಕಾರ ಈ ರಾಜ್ಯದಲ್ಲಿ ಬರುವುದು ಸ್ಪಷ್ಟ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಎಲ್ಲ ಕಾರ್ಯಕರ್ತರಿಗೆ ಧನ್ಯವಾದಗಳನ್ನು ಸಲ್ಲಿಸಿ, ಅಭಿನಂದನೆಗಳನ್ನು ಸಲ್ಲಿಸಿ, ಎಲ್ರಿಗೂ ಶುಭವಾಗಲಿ ಅಂತ ಆಶಿಸ್ತಾ ಇದ್ದೇನೆ.